ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋನ ಎಂಟನ ವಾಚ್ ಮಾಡಿ. ಇವತ್ತೇನಪ್ಪ ವಿಶೇಷ ಅಂದರೆ ಆಂಜನೇಯ ರಾಮ ಮತ್ತು ಲಕ್ಷ್ಮಣ ಕತೆ. ಆಂಜನೇಯ, ಹನುಮಂತ, ರಾಮ ಮತ್ತು ಲಕ್ಷ್ಮಣರ ಕಥೆಯನ್ನು ಪದಗಳಲ್ಲಿ ವಿವರಿಸಲು ಈ ಕಥೆಯನ್ನು ಸಂಪೂರ್ಣವಾಗಿ ವಿಸ್ತಾರವಾಗಿ ಬರೆಯಬೇಕು. ಇದರಲ್ಲಿ ರಾಮಾಯಣದ ಪ್ರಮುಖ ಭಾಗಗಳನ್ನು, ಹನುಮಂತನ ತ್ಯಾಗ, ಸಹಾಯ ಮತ್ತು ಭಕ್ತಿ, ರಾಮ ಮತ್ತು ಲಕ್ಷ್ಮಣರ ಪಾತ್ರಗಳೊಂದಿಗೆ ನೋಟವನ್ನು ಸಾದರಪಡಿಸಬಹುದು. ಹೀಗಾಗಿ ಈ ಕಥೆಯನ್ನು ಹಂತವಾಗಿ ತರುವಲ್ಲ ಬರುವೆನು. ಹನುಮಂತ, ರಾಮ ಮತ್ತು ಲಕ್ಷ್ಮಣರ ಕಥೆ ಪೌರಾಣಿಕ, ಆಧ್ಯಾತ್ಮಿಕ ಮತ್ತು ನೈತಿಕ ಬೋಧನೆಗಳಿಂದ ತುಂಬಿದೆ. ಇದು ರಾಮಾಯಣದ ಪ್ರಮುಖ ಭಾಗವಾಗಿದ್ದು, ಹೇಗೆ ಹನುಮಂತ ತನ್ನ ಶ್ರದ್ಧಾ ಮತ್ತು ಶಕ್ತಿಯಿಂದ ರಾಮನ ಸೇವೆಯನ್ನು ಮಾಡಿದ ಎಂಬುದಕ್ಕೆ ಒಂದು ಉದಾಹರಣೆ. ಹನುಮಂತನು ಅನೇಕ ಸಾಹಸಗಳನ್ನು ಮಾಡಿದರು. ಅವನ ಶ್ರೇಷ್ಠ ವಿವೇಕ ಮತ್ತು ರಾಮನ ಮೇಲೆ ಇರುವ ಅನನ್ಯ ಭಕ್ತಿಯೇ ಅವನ ಶಕ್ತಿ ಮೂಲವಾಗಿತ್ತು. ಬಾಲ್ಯದಿಂದ ಆರಂಭವಾಗುವ ಹನುಮಂತನ ಕಥೆ. ಹನುಮಂತನನ್ನು ವಾಯುದೇವನ ಮಗನಾಗಿ ಜನಿಸಿದನು. ಅವನು ಬಾಲ್ಯದಲ್ಲಿಯೇ ಅತಿ ಚಾತುರ್ಯ ಮತ್ತು ಬಲಶಾಲಿಯಾಗಿದ್ದನು. ಸೂರ್ಯನನ್ನು ಒಂದು ಹಣ್ಣು ಎಂದು ಭಾವಿಸಿ ಅವನನ್ನು ಹಾಸಾಗಿ ಕಬಳಿಸಲು ಹೋಗಿದ್ದ. ಹನುಮಂತನ ವಿಷಯದ ಕಥೆ ಎಲ್ಲರಿಗೂ ಪರಿಚಿತವಾಗಿದೆ. ಇದರಿಂದ ಅವನ ಎನರ್ಜಿಯು ಮತ್ತು ಸಾಧಾರಣದ ಶಕ್ತಿ ಎಂದು ಅಪಾರವಾಗಿತ್ತು ಎಂಬುದು ಸ್ಪಷ್ಟವಾಗುತ್ತದೆ. ಆದರೂ ಆಶೀರ್ವಾದಗಳಿಂದ ಹನುಮಂತನನ್ನು ತನ್ನ ಶಕ್ತಿ ಮತ್ತು ಜ್ಞಾನವನ್ನು ಸಂಯಮದಿಂದ ಬಳಕೆ ಮಾಡಬೇಕೆಂಬುದಾಗಿ ನಿರ್ವಹಿಸಿದರು. ರಾಮ ಲಕ್ಷ್ಮಣ ಪ್ರವೇಶ. ರಾಮ ಮತ್ತು ಲಕ್ಷ್ಮಣ ಅಯೋಧ್ಯೆಯ ರಾಜರಾದ ದಶರಥನ ಮಗರು. ಅವರ ಕತೆ ಕೌಸಲ್ಯ ಸೀತಾ ಪರಿಣಯ ಮತ್ತು ರಾಮನ ವನವಾಸದಿಂದ ಆರಂಭವಾಗಿ ಸೀತೆಯ ಅಪಹರಣ ಮತ್ತು ಅವಳಿಗಾಗಿ ರಾಮನ ಯುದ್ಧದ ಚಟುವಟಿಕೆಗಳಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ಸೀತೆಯ ಅಪಹರಣವು ಕಥೆಯು ಪ್ರಮುಖ ತಿರುವು. ರಾಮನ ಮತ್ತು ಲಕ್ಷ್ಮಣ ಸೀತೆಯನ್ನು ಹುಡುಕುವ ಪ್ರಯತ್ನದ ಸಂದರ್ಭ ಸುಗ್ರೀವನೊಂದಿಗೆ ಸಂಪರ್ಕಕ್ಕೆ ಬಂದರು. ಸುಗ್ರೀವನು ತನ್ನ ಸಹೋದರ ವಾಲಿಯನ್ನು ಸೋಲಿಸಲು ರಾಮನ ಸಹಾಯವನ್ನು ಕೋರಿ ತನ್ನ ಸೇವೆಯನ್ನು ರಾಮನ ಸೇವೆಗೆ ನೀಡಲು ಒಪ್ಪಿಕೊಂಡನು. ಹನುಮಂತನ ಮತ್ತು ರಾಮನ ಭೇಟಿಯ ಮಹತ್ವ. ಹನುಮಂತನು ಮೊದಲ ಬಾರಿ ರಾಮ ಮತ್ತು ಲಕ್ಷ್ಮಣರ ದಂಡಕಾರಣ್ಯದಲ್ಲಿರುವಾಗ ಭೇಟಿಯಾಗಿದ್ದನು.
ಈ ಭೇಟಿಯಲ್ಲಿ ಹನುಮಂತನ ಜ್ಞಾನ, ಶ್ರದ್ಧೆ ಮತ್ತು ಭಾಷಣದಿಂದ ರಾಮನು ಅತೀವ ಸಂತೋಷಗೊಂಡನು. ಈ ಮೊದಲು ಹನುಮಂತನು ಸುಗ್ರೀವನ ಪ್ರಧಾನನಾಗಿ ಕಾರ್ಯನಿರ್ವಹಿಸುತ್ತಿದ್ದನು. ಸುಗ್ರೀವನ ಮತ್ತು ರಾಮನ ನಡುವಿನ ಸ್ನೇಹವನ್ನು ಸೌಲಭ್ಯಗೊಳಿಸಲು ಹನುಮಂತನ ಪಾತ್ರ ಅತ್ಯಂತ ಮುಖ್ಯವಾಗಿತ್ತು. ಸೀತೆಯನ್ನು ಹುಡುಕುವ ಹನುಮಂತನ ಸಾಹಸ. ಸೀತೆಯ ಸ್ಥಳವನ್ನು ಪತ್ತೆಹಚ್ಚಲು ವಾನರಸೇನೆಯು ದಕ್ಷಿಣದಲ್ಲಿ ಹುಡುಕಲು ಹೊರಟಾಗ ಹನುಮಂತನು ತನ್ನ ಶಕ್ತಿಯಿಂದ ಸಮುದ್ರವನ್ನು ದಾಟುವಂಥ ಸಾಹಸಗಳನ್ನು ಮಾಡುತ್ತಾನೆ. ಅವನು ಲಂಕೆಯ ಸೀತೆಯನ್ನು ಕಂಡು ತನ್ನ ಬೆನ್ನು ಹತ್ತಿರುವ ಪ್ರೀತಿಯ ಸಂದೇಶವನ್ನು ಅವಳಿಗೆ ಕರೆದೊಯ್ಯುತ್ತಾನೆ. ಇದರಿಂದ ಸೀತೆಗೆ ಆತ್ಮಬಲ ದೊರಕುತ್ತದೆ. ಹನುಮಂತನು ರಾಮನನ್ನು ಧೈರ್ಯದಿಂದ ಎದುರಿಸಿ ಅವರ ಸೇವೆಯ ನಡುವೆಯೂ ತನ್ನ ಬುದ್ಧಿಮತ್ತೆಯನ್ನು ಪ್ರದರ್ಶಿಸುತ್ತಾನೆ. ಲಂಕಾ ದಹನ ಮತ್ತು ಹನುಮಂತನ ತಾಕತ್ತು. ಸೀತೆಯನ್ನು ನೋಡಿದ ನಂತರ ಹನುಮಂತನು ರಾವಣನ ಬಳಿಗೆ ಹೋಗಿ ರಾಮನ ಶಾಂತಿಯ ಸಂದೇಶವನ್ನು ನೀಡುತ್ತಾನೆ. ರಾವಣನು ಇದನ್ನು ನಿರಾಕರಿಸಿದಾಗ ಹನುಮಂತನು ತನ್ನ ಕೋಪವನ್ನು ತೋರಿಸಿ ಲಂಕಾದ ನಗರವನ್ನು ಬೆಂಕಿಯಿಂದ ದಹನ ಮಾಡುತ್ತಾನೆ. ಈ ಘಟನೆಯು ಹನುಮಂತನ ಧೈರ್ಯ ಮತ್ತು ಕಠಿಣತೆಯ ಉದಾಹರಣೆಯಾಗಿದ್ದು, ರಾಮನೊಂದಿಗೆ ಅವನ ಭಕ್ತಿಯ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ರಾಮನ ಸೇವೆ ಮತ್ತು ಹನುಮಂತನ ಪ್ರಭಾವ. ಸೇತು ಬಾಂಧವ್ಯದ ಕೆಲಸದಲ್ಲಿ ಹನುಮಂತನು ಅನೇಕ ಸಾಹಸಗಳನ್ನು ಮಾಡುತ್ತಾನೆ. ಸಮುದ್ರದ ಮೇಲೆ ಸೇತುವೆಯನ್ನು ಕಟ್ಟಲು ಅವನ ಶಕ್ತಿಯು ಬಳಸಲ್ಪಡುತ್ತದೆ. ಯುದ್ಧದಲ್ಲಿ ಹನುಮಂತನು ರಾಮನ ಮಂತ್ರಿಗಳನ್ನು ರಕ್ಷಿಸಿದಾಗ ಶೌರ್ಯವನ್ನು ತೋರಿಸುತ್ತಾನೆ. ರಾಮನ ವಿಜಯ. ರಾಮ ಮತ್ತು ರಾವಣ ಯುದ್ಧದಲ್ಲಿ ಹನುಮಂತನು ಮಹತ್ವದ ಪಾತ್ರ ವಹಿಸುತ್ತಾನೆ. ಲಕ್ಷ್ಮಣನು ಮೇಘನಾದನಿಂದ ಬಿದ್ದಾಗ ಹನುಮಂತನು ದ್ರೋಣಗಿರಿಯ ಮೇಲೆ ಹೋಗಿ ಸಂಜೀವಿ ಔಷಧಿಯನ್ನು ತಂದು ಅವನನ್ನು ಪುನಃ ಜೀವಂತನಾಗಿಸುತ್ತಾನೆ. ಹನುಮಂತನ ಈ ಕಾರ್ಯವು ರಾಮನ ವಿರುದ್ಧ ಇರುವ ಅವನ ನಿಸ್ವಾರ್ಥ ಸೇವೆಯನ್ನು ತೋರಿಸುತ್ತದೆ. ಹನುಮಂತ ಭಕ್ತ. ರಾಮನ ರಾಜ್ಯಾಭಿಷೇಕದ ನಂತರ ಹನುಮಂತನು ತನ್ನ ಸೇವೆಯನ್ನು ಮುಂದುವರಿಸುತ್ತಾನೆ. ಅವರಿಗೆ ರಾಮಭಕ್ತಿಯೇ ಪರಮ ಗುರಿಯಾಗಿತ್ತು. ಹನುಮಂತನ ಶ್ರದ್ಧೆ, ಸಮರ್ಪಣೆ ಮತ್ತು ಅವನ ಶಕ್ತಿ ಕಥೆಯು ಆದರ್ಶವಾಗಿದೆ.
ಈ ಕಥೆ ನೈತಿಕತೆಯ, ಧೈರ್ಯದ ಮತ್ತು ಭಕ್ತಿಯ ಸುಂದರ ಕಥೆಯಾಗಿದ್ದು, ಇದು ಅಂದು ಪ್ರಸ್ತುತವೂ ಜನರಿಗೆ ಪ್ರೇರಣೆಯಾಗಿದೆ. ಹನುಮಂತನು ಒಂದು ಅಧ್ಯಾಯ, ರಾಮನ ಧರ್ಮದ ಆದರ್ಶ ಮತ್ತು ಲಕ್ಷ್ಮಣನು ಸೇವಾ ಭಾವನೆ ಮಾದರಿ. ಈ ಕಥೆಯನ್ನು ಇನ್ನಷ್ಟು ವಿವರಿಸಲು ನಿಮಗೆ ಇಷ್ಟ ಆಗಿದ್ದರೆ ನಾನು ಮತ್ತೇನ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇವತ್ತು ರಾಮ ಮತ್ತು ಸೀತಾ ಬಗ್ಗೆ, ರಾಮ ಮತ್ತು ಆಂಜನೇಯ ಹನುಮಂತನ ಬಗ್ಗೆನ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗಾದ್ರೂ ವಿಡಿಯೋನ ಇಷ್ಟ ಆಗಿದ್ದರೆ ದಯವಿಟ್ಟು ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.